ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಿಂಡಾಲ್ಕೋ ಫ್ಯಾಕ್ಟ್ರಿಯಲ್ಲಿ ಗುತ್ತಿಗೆದಾರರು ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ಮುಖ್ಯ ವಿಷಯ. ಕಳೆದ 13 ವರ್ಷಗಳಿಂದ ಇಲ್ಲಿ ಉಪ್ಪಾರ್ ಎಂಬ ಗುತ್ತಿಗೆದಾರ 41 ಜನ ಕಾರ್ಮಿಕರನ್ನು ಹೊರಗಿಟ್ಟಿದ್ದಾರೆ, ಯಾವುದೇ ನೋಟಿಸ್ ಇಲ್ಲದೆ ಇವರನ್ನು ತೆಗೆದುಬಿಟ್ಟಿದ್ದಾರೆ. ಹೀಗಾಗಿ ಇವರನ್ನು ಬಂಧಿಸಬೇಕು ಅಂತೇಳಿ SC ST ಘಟಕದ SP ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಹೀಗಾಗಿ ಇಲ್ಲಿ ಈ ಕಂಪನಿಯಲ್ಲಿ ಅವ್ಯವಹಾರ ಸತತವಾಗಿ ನಡೀತಾ ಇದೆ. ಮತ್ತು ಕಂಪನಿಯವರು ಸಹಿತ ಆಗ ಬರೆದು ಕೊಟ್ಟಿದ್ದರು, ನಾವು ಹುದ್ದೆ ಖಾಲಿ ಆದ ನಂತರ ಈ ನೌಕರನ ತೆಗೆದುಕೊಳ್ತೇವೆ ಅಂಥೇಳಿ DLC ಮುಂದೆನೂ ಬರೆದು ಕೊಟ್ಟಿದ್ದರು ಮತ್ತು ಇಂಡಾಲ್ ಕಂಪ್ನಿಯವರು ಕೂಡ ಬರೆದು ಕೊಟ್ಟಿದ್ದರು. ಕೋರ್ಟ್ ಆದೇಶ ಕೂಡ ಇದೇ ಆಗಿದೆ. ಆದರೆ ಉಪ್ಪಾರ ಯಾವುದಕ್ಕೂ ಕ್ಯಾರೆ ಅಂತ ಇಲ್ಲ. ಇಲ್ಲಿ ಆಗ ನೋಟಿಸ್ ಇಲ್ಲದೆ ತೆಗೆದಂಥವರು 81 ಜನ, ಅವರಲ್ಲಿ ಇನ್ನು ಹೊರಗಿದ್ದವರು 41 ಜನ ಕಾರ್ಮಿಕರು. ಇವರನ್ನು ತೆಗೆದುಕೊಳ್ಬೇಕು. 2009ರಲ್ಲಿ ಈ ಕೇಸ್ ದಾಖಲಾಗಿದೆ. ಅಂದಿನಿಂದ ಇಂದಿನವರೆಗೆ ಈ ಕಾರ್ಮಿಕಕ್ಕೆ ನ್ಯಾಯ ಸಿಕ್ಕಿಲ್ಲ. ಈಗ ಈ ಕಾರ್ಖಾನೆಯವರು ಏನು ಮಾಡಬೇಕು ಅಂತಂದರೆ, ಕಾನೂನಿನ ಪ್ರಕಾರ, ಕಾರ್ಮಿಕ ಕಾಯ್ದೆಯ ಪ್ರಕಾರ ಇವರನ್ನು ನೀವು ತೆಗೆದುಕೊಳ್ಳಲೇಬೇಕು. ಕಾರಣ 130 ವೇಕೆನ್ಸಿಗಳಿಗೆ ಖಾಲಿವೆ, ಅವುಗಳಲ್ಲಿ ಇವರನ್ನು ನೀವು ಸೇರಿಸ್ಕೊಳ್ಬೇಕು. ಈಗ ಉಪ್ಪಾರ ಹತ್ತಿರ 185 ನೌಕರಿದ್ದಾರೆ, ಅವರಿಗೆ ಮೇಲಿಂದ ಮೇಲೆ OT ಕೊಡ್ತಾ ಇದ್ದಾರೆ. ಈ ಸ್ಥಳದಲ್ಲಿ ಈ ಜನರನ್ನು ನೀವು ತುಂಬಿದುಕೊಳ್ಳಬೇಕು ಅಂತೇಳಿ ಮನವಿ ಪತ್ರದಲ್ಲಿ SP ಅವರು ಕೊಟ್ಟಿದ್ದಾರೆ. ಈಗಿರುವಂಥ DLC Nagesh ಅವರು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕಾರ್ಮಿಕ ಮಂತ್ರಿಗಳು ಕೂಡ ಇದನ್ನು ಗಮನಿಸಬೇಕಾಗ್ತದೆ. ಇವರೆಲ್ಲರಿಗೂ ಉಪ್ಪಾರ ಮೋಸ ಮಾಡುತ್ತಲೇ ಬಂದಿದ್ದಾನೆ, ಇಲ್ಲಿ ವೇಕೆನ್ಸಿ ಖಾಲಿ ಇಲ್ಲ ಅಂತೇಳಿ ಸುಳ್ಳು ಹೇಳುತ್ತಲೇ ಬಂದಿದ್ದಾನೆ. ಮತ್ತು ಗಿಡ್ಡ ಏನು 3 ಫೂಟು ಉದಯ ಇದ್ದಾನೆ, ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ಈತನ ಸ್ಟೆಪ್ನಿ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾವು ಮಾಡ್ತೇವೆ. ಸದ್ಯಕ್ಕೆ ಇಲ್ಲಿ ಅನೇಕ ದೊಡ್ಡ ಚಿಕ್ಕ ಗುತ್ತಿಗೆದಾರರು, 250ಕ್ಕೂ ಹೆಚ್ಚು ಚಿಕ್ಕ ಗುತ್ತಿಗೆದಾರಿದ್ದಾರೆ. ದೊಡ್ಡ ಗುತ್ತಿಗೆದಾರ ಫಿರೋಜ್ ಸೇಠ, ನಂತರ ಬರ್ಡೆ ಇದ್ದಾರೆ, ನಂತರ MP ಫ್ಯಾಬ್ರಿಕೇಟರ್ದ ಪಾಟೀಲ್ ಇದ್ದಾರೆ. ಇವರೆಲ್ಲರೂ ದೊಡ್ಡ ದೊಡ್ಡ ಗುತ್ತಿಗೆದಾರರು. ಈಗ ಉಪ್ಪಾರನ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ SP ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. SP ಅವರು ಇದನ್ನು ಪರಿಶೀಲನೆ ಮಾಡ್ತಾಯಿದ್ದಾರೆ. ಒಟ್ಟು ಈ ಕಾರ್ಖಾನೆ ಪ್ರಾರಂಭ ಆದಾಗಿನಿಂದ ಗುತ್ತಿಗೆದಾರರೇ ಈ ಕಾರ್ಖಾನೆಯನ್ನು ಹಾಳು ಮಾಡಿದ್ದಾರೆ ಅಂತ ಹೇಳ್ಬೋದು. ನಾವು ಹಿಂದೆ ಫಿರೋಜ್ ಸೇಠ್ ಬಗ್ಗೆನೂ ಮಾಡಿದ್ದು, ಅವರು ನೀರಿನ ಬದಲಾಗಿ ಡೀಸೆಲ್ ಬದಲಾಗಿ ನೀರನ್ನು ಉಪಯೋಗ ಮಾಡಿಕೊಂಡು ಈ ಕಂಪ್ನಿಗೆ ಸಪ್ಲೈ ಮಾಡಿ ಅವರು ಕೂಡ ಕಂಪ್ನಿ ನಷ್ಟ ಆಗಂತೆ ನೋಡಿಕೊಂಡ್ರು. ಅದೇ ರೀತಿ MP fabricator ಅವರು ಕೂಡ ಈ ಫ್ಯಾಕ್ಟ್ರಿಯ ನೌಕರರ ಜೊತೆ ಶಾಮೀಲಾಗದೆ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಲೂಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಅವ್ಯವಹಾರ ಸಾಕಷ್ಟು ನಡೆದಿದೆ. ಇನ್ನೊಮ್ಮೆ ಇದರ ಬಗ್ಗೆ ಹೇಳ್ತೇವೆ, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಇದನ್ನು ಗಮನಿಸಬೇಕು. ಕಾರ್ಮಿಕರಿಗೆ ಇಲ್ಲಿ ಅನ್ಯಾಯ ಆಗಿದೆ. 41 ಕಾರ್ಮಿಕರನ್ನು ಬೇಗನೆ ತೆಗೆದುಕೊಳ್ಳಬೇಕು. ನಾಳೆ ಮತ್ತೊಂದು ವಿಡಿಯೋಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.